ನಮಸ್ತೆ ರೈತರಿಗೆ.
ಹ್ಞೂ ನಮಸ್ತೆ ಅಣ್ಣ.
ತಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜಣ್ಣ, ತಮ್ದು ಯಾವ ಊರು?
ಹಾಂ, ಮೈಕೊಂಡ.
ಮಾಯಿಗೊಂಡ.
ಹ್ಞೂ,
ಯಾವ್ಯಾವ ಕೃಷಿ ಮಾಡ್ತೀರಾ?
ಅಡಿಕೆ, ತೆಂಗು.
ಅಡಿಕೆ, ತೆಂಗು.
ಹ್ಞೂ, ಏಳು ಎಕರೆ ಇದೆ.
ಎಷ್ಟಿದೆ ಅಡಿಕೆ ತೋಟ? ಏಳು ಎಕರೆ ಇದೆ.
ಹ್ಞೂ,
ಏಳು ಎಕರೆಯಲ್ಲಿ ಏಳು ಎಕರೆನೂ ಫಸಲಿ ಬಂದಿದೆಯಾ, ಇನ್ನೂ ಬರೋದಿದೆಯಾ?
ಈಗ ನಾಲ್ಕೂವರೆ ಎಕರೆ ಬಂದಿದೆ, ಇನ್ನೊಂದು ಎರಡು ಎಕರೆ ಬರೋದೈತೆ.
ಹಾಂ, ಇನ್ನೊಂದು ಎರಡು ಎಕರೆ ಬರೋದೈತೆ. ನಾಲ್ಕೂವರೆ ಎಕರೆಯಲ್ಲಿ ಏನು ಇಳುವರಿ ತೆಗಿತಿದ್ದೀರಾ?
ನಾಲ್ಕೂವರೆ ಎಕರೆಗೆ ಎಕರೆಗೆ ಹತ್ತು ಕ್ವಿಂಟಲ್ ಆರಾಮ ತೆಗಿತೀವಿ.
ಆ ಎಕ್ರೆಗೆ ಹತ್ತು ಕ್ವಿಂಟಲ್ ಆರಾಮಾಗಿ ತೆಗಿತೀರಾ.
ಹಾಂ,
ಅಡಿಕೆ ಪರವಾಗಿಲ್ಲ ಅಣ್ಣ, ಬೆಲೆ ಒಳ್ಳೆ ಬೆಲೆ ಸಿಗ್ತಾ ಇದೆಯಾ?
ಅವು ಸಿಗ್ತಾ ಇದೆ. ನರೇಂದ್ರ ಮೋದಿಯವರು ಪ್ರಧಾನಿ ಆದಾಗಿಂದ ನಮಗೇನು ಸಮಸ್ಯೆ ಇಲ್ಲ.
ಸಮಸ್ಯೆ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
<laughs> ಹಾಂ ಹಾಂ,
ಅವ್ರು ಟ್ಯಾಕ್ಸ್ ಹಾಕಿದ್ರಲ್ಲ, ಹಂಗಾಗಿ ನಮಗೆ ಅಡಿಕೆಗೆ ಏನು ಸಮಸ್ಯೆ ಆಗಿಲ್ಲ.
ಹೌದಾ?
ಹ್ಞೂ,
ಹೆಂಗೆ ಹೆಲ್ಪ್ ಆಯಿತು ಟ್ಯಾಕ್ಸ್ ನಿಮಗೆ?
ಅವ್ರು ಹೊರಗಡೆ ಬರೋ ಅಡಿಕೆಗೆಲ್ಲ ಇನ್ನೂರ ಎಂಬತ್ತು ರೂಪಾಯಿ ಟ್ಯಾಕ್ಸ್ ಹಾಕಿದಾರಲ್ಲ,
ಹಾಂ ಹಾಂ ಹಾಂ, ಇಲ್ಲೇ ಅಡ್ಕೆಗೆ ಡಿಮ್ಯಾಂಡ್ ಆಯಿತು.
ಡಿಮ್ಯಾಂಡು. ಅವ್ರು ಹೊರಗಡೆ ಅಡಿಕೆ ತರಬೇಕು ಅಂದರೆ ಅವ್ರು ಟ್ಯಾಕ್ಸ್ ಕಟ್ಟೇ ತರಬೇಕಲ್ಲ.
ಅದೇ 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 ಅದೇ, ನಿಜ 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 ನಿಜ.
ಹ್ಞೂ, ಹಂಗಾಗಿ ನಮಗೆ ಒಂದು ಅನುಕೂಲ ಆಯ್ತು ಅಷ್ಟೇ.
ಹಾಂ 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 ಹಾಂ. ಏನೇ ಯಾವ ರೀತಿ ಆರೈಕೆ ಮಾಡ್ತೀರಾ ನೀವು?
ನೀರು ಮಾತ್ರ ಬೇಕೇ ಬೇಕಣ್ಣ, ನೀರು ಅವಶ್ಯಕ.
ಹಾಂ ಹಾಂ ಹಾಂ
ಸಗಣಿ ಗೊಬ್ಬರ, ಡಿ ಎ ಪಿ, ಆಮೇಕಿಂದ ಆರ್ಗಾನಿಕ್ ಗೊಬ್ಬರಗಳು ಬರ್ತಾವೆ, ಜಿಂಕು, ಜಿಪ್ಸಮ್ಮು ಅವೆಲ್ಲ ಹಾಕ್ತೀವಿ.
ಹಾಂ ಹಾಂ ಹಾಂ, ಎಲ್ಲನೂ ಹಾಕ್ತೀರಾ?
ಬೋರನ್ನು ಎಲ್ಲ ಹಾಕ್ತೀವಿ.
ಎಲ್ಲ ಕೊಳವೆ ಬಾವಿ ಅವಲಂಬಿತನಾ ಏನು ಚಾನಲ್ಲ?
ಎಲ್ಲ ಕೊಳವೆ ಬಾವಿ, ಬೋರ್ವೆಲ್ಲೆಲ್ಲ.
ಕೊಳವೆ ಬ ನೀರು ಆಗ್ತಾವಣ್ಣ ಈ ಕಡೆ ಎಲ್ಲ?
ಮಳೆ ಚೆನ್ನಾಗಾದರೆ ಸಮಸ್ಯೆ ಇಲ್ಲ.
ಹಾಂ,
ಮಳೆ ಏನಾರ ಕೈ ಕೊಡ್ತು ಅಂದರೆ ಬೇಡ, ಫಜೀತಿ ಹೇಳ್ಬಾರ್ದು.
ಹೌದಾ?
ಮಳೆ ಮೇಲೆ ನಮ್ಮದೆಲ್ಲ ಜೀವನ.
ಎಲ್ಲ ಡ್ರಿಪ್ ಮುಖಾಂತರ ಹಾಯ್ಸೋದಾ ನೀರನ್ನ?
ಹಾಂ, ಎಲ್ಲ ಡ್ರಿಪ್ ಮುಖಾಂತರ ಬೇಸಿಗೆಗೆ ಒಂದು ಎರಡು ಮೂರು ನೀರು ಆಯ್ ನೀರು ಕೊಡ್ತೀವಿ.
ಹಾಂ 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 ಹಾಂ. ಅಣ್ಣ, ಒಂದು ವರ್ಷಕ್ಕೆ ಒಂದು ಎಕರೆಗೆ ಏನು ಖರ್ಚು ಬರುತ್ತಣ್ಣ? ಖರ್ಚೆಲ್ಲ ತೋಟಕ್ಕೆ
ಒಂದು ಎಕರೆಗೆ ಒಂದು ಒಂದು ವರ್ಷಕ್ಕೆ ಒಂದು
ಅಂದರೆ ಏನಂದರೆ ಅಡಿಕೆ ಬೇಸಾಯದಿಂದ ಹಿಡಿದು ಕಟಾಪಿಂದಿಂದ ಅದನ್ನು ಮಾರ್ಕೆಟಿಗೆ ಮಾರೋವರೆಗೂ ಒಂದು ಎಕರೆಯಲ್ಲಿ ಬರ್ತಕ್ಕಂಥ ಇನ್ಕಮ್ಗೆ ಸೇರಿಬಿಟ್ಟು ಆ ಖರ್ಚೆಲ್ಲ ಸೇರಿಬಿಟ್ಟು.
ನಾವೆಲ್ಲ ಅಡಿಕೆ ಕೊಯ್ಯೋದು, ಹೆಚ್ಚೋದು, ಒಣಗ್ಸೋದು, ಗೊಬ್ಬರ, ಹೊಲ ಹೊಡಿಯೋದು, ನೀರು ಬಿಡೋದು ಎಲ್ಲ ಸೇರಿದರೆ ಒಂದು ಎಕ್ರೆಗೆ ಒಂದು ಲಕ್ಷ ರೂಪಾಯಿ ಬರುತ್ತೆ.
ಹಾಂ ಹಾಂ ಹಾಂ
ಎಲ್ಲ ನಮ್ಮ ಕೂಲಿಯರ್ದು ಅಡಿಕೆ ಹೆಚ್ಚಿದ್ದು, ಒಣಗಿಸಿದ್ದು ಎಲ್ಲ ಸೇರಿ.
ಹಾಂ, ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
ಹೌದು, ಒಂದು ಲಕ್ಷ ರೂಪಾಯಿ ಬರುತ್ತೆ.
ಎಷ್ಟು ಎಷ್ಟು ಕ್ವಿಂಟಲ್ ಅಡಿಕೆ ತೆಗಿತೀರಾ ಒಂದು ಎಕರೆಗೆ?
ಒಂದು ಎಕರೆಗೆ ಎಂಟು, ಹತ್ತು, ಹದಿನೈದು ಹೇಳೋಕ್ಕಾಗಲ್ಲ ಇಳುವರಿ.
ಹ್ಞೂ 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 ಹ್ಞೂ. ಅದೇ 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 ಅದೇ.
ಒಟ್ಟು ಎಂಟರಿಂದ ಹಿಡಿದು ಹದಿನೈದರ ತನಕ ತೆಗಿಬೋದು.
ಎಂಟರಿಂದ ಹದಿನೈದರ ತನಕ ತೆಗಿಬೋದು.
ಹೌದು, ಹದಿನೈ
ಅದು ಅವ್ರವ್ರು ಮಾಡಿದ ಫಲವತ್ತತೆ ಮೇಲೆ ಹೋಗುತ್ತೆ, ಗೋಟು ಸಸಿ ಮೇಲೆ ಹೋಗುತ್ತಲ್ಲ.
ಹೌದು, ಫಲವತ್ತತೆ, ನೀರು, ಅವರ ಗಿಡಗಳು ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ ಆ ಗಿಡದ ಮೇಲೆ.
ಹಾಂ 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 ಹಾಂ. ಅದೇ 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 ಅದೇ.
ಹಾಂ,
ನಿಮ್ಮವೆಲ್ಲ ಹತ್ತು ಮಿನಿಮಮ್ ಬರ್ತವೆ.
ಅವು ಆರಾಮಾಗಿ ಬರ್ತವೆ. ಹತ್ತು ಹತ್ತು ಹನ್ನೆರಡರ ತನಕ ತೆಗಿತೀವಿ.
ಹಾಂ ಹಾಂ, ಹನ್ನೆರಡರ ತನಕ ತೆಗಿತೀರಾ.
ಹಾಂ, ಈ ವರ್ಷ
ಅಣ್ಣ, ಏನಿಲ್ಲ, ಇತ್ತೀಚಿನ ದಿನಗಳಲ್ಲಿ ಅಡಿಕೆ ತೋಟ ತುಂಬ ಕಟ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಮಾಡೋಂಗಿಲ್ಲ ಅಣ್ಣ, ಎಲ್ಲ ರೈತರು ಈಗ ಆಸೆ ಮನುಷ್ಯನಿಗೆ, ಇದನ್ನ ಬಿಟ್ಟರೆ ದುಡ್ಡು ಬೇರೆದ್ರಾಗ ಯಾವ್ದ್ರಾಗೂ ಈಗ ಆದಾಯ ಹೆಚ್ಚಿಗೆ ಇಲ್ಲ.
ಹಾಂ, ಅದೇ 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 ಅದೇ.
ಹಂಗಾಗಿ ಎಲ್ಲ ಅಡಿಕೆಗೋಸ್ಕರ ಬರ್ತಾ ಇದಾರೆ ಅಷ್ಟೇ ರೈತರು ಎಲ್ಲರೂ.
ಹಾಂ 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 ಹಾಂ.
ಮತ್ತು ನಾನು ಚೆನ್ನಾಗಿರ್ಬೇಕು ಅನ್ನೋದು ಆಸೆ ಇರ್ತೈತಲ್ಲ ಮನುಷ್ಯನಿಗೆ.
ನಿಜ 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 ನಿಜ. ಭವಿಷ್ಯದಾಗೆ ಅಡಿಕೆ ಬೆಳೆ ಬಗ್ಗೆ ಏನು ಚಿಂತನೆ ಮಾಡಿದ್ದೀರಾ ನೀವು?
ಈ ಏನಿಲ್ಲ ಅಣ್ಣ, ಈಗ ಹೆಂಗಿದ್ರು ಏನು ಸಮಸ್ಯೆ ಅಂತಿಲ್ಲ. ಈಗ ಎಲ್ಲ ಕಡೆಗೂ ಹೋಕ್ಕೈತಿ. ಈಗ ಇಲ್ಲಿಂದ ಚೀನಾಕ್ಕೆ ಹೋಕ್ಕತೆ, ಅಮೇರಿಕಕ್ಕೂ ರಫ್ತಾಗ್ತತಂತೆ.
ಹಾಂ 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 ಹಾಂ
ಇದ್ರಾಗ ಈಗ ನಮ್ಮ ಮಂಗಳೂರಾರ ಚಾಕ್ಲೇಟು ಎಲ್ಲ ಟೀ ಪುಡಿ ಎಲ್ಲ ತಯಾರು ಮಾಡ್ತಾ ಇರಲ್ಲ.
ಹ್ಞೂ ಹ್ಞೂ ನಿಜ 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 ನಿಜ
ಹಂಗಾಗಿ ಬಾ ಎಲ್ಲ ಕಡೆ ಬೇಡಿಕೆ ಐತೆ ಅಡಿಕೆಗೆ. ಈಗ ಹೊಸ ಹೊಸ ಪ್ರಾಡಕ್ಟ್ಗಳು ಬರ್ತಾ ಇದ್ದಾವೆ.
ನಿಜ. ಹಾಂ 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 ಅದೇ
ಸದ್ಯಕ್ಕೆ ಸಮಸ್ಯೆ ಇಲ್ಲ. ಏನು ಮಾಡ್ತಾರಪ್ಪ ಅಂದರೆ ಮಧ್ಯವರ್ತಿಗಳು ರೈತರಿಗೆ ಮಾಡೋವೆಲ್ಲ ಮಾಡ್ತಾರಷ್ಟೇ.
ಅದೇ ನಿಜ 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 ನಿಜ. ಇನ್ನೊಂದು ಏನಂದರೆ ಎಲ್ಲ ಕೊಳವೆ ಬಾವಿ ಮೇಲೆ ಅವಲಂಬಿತ ಆಗಿದಾರಲ್ಲ.
ಈ ಕಡೆ ಎಲ್ಲ ಕೊಳವೆ ಬಾವಿನೇ ಅಣ್ಣ, ಈ ಸೈಡೆಲ್ಲ ಚಾನಲ್ ಇಲ್ಲ.
ಈಗ ತೋಟ ಬೆಳೆದಂಥ ರೈತರು ಎಷ್ಟು ಪರ್ಸೆಂಟು ಕೊಳವೆ ಬಾವಿಗೆ ಅವಲಂಬಿತರಾಗಿದ್ದಾರಣ್ಣ?
ಕನಿಷ್ಠ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನ ಕೊಳವೆ ಬಾವಿಯಲ್ಲೇ ಅಡಿಕೆ ಬೆಳೀತಿರೋದು, ಚಾನಲ್ಲೇ ಕಡಿಮೆ.
ಹೌದಾ? ಹಾಂ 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 ಎಲ್ಲ ಕೊಳವೆ ಬಾವಿ.
ಹೌದು, ಇರೋದೇ ನಲವತ್ತು ಪರ್ಸೆಂಟು ಬ ಚಾನಲ್ ಏರಿಯಾ.
ಹಾಂ ಹಾಂ ಅಣ್ಣ, ನಿಮ್ಮವೆಲ್ಲ ನೀರು ಆಗ್ತಾವ ಚೆನ್ನಾಗಿ?
ನಮಗೆ ಮಳೆಗಾಲ ಚೆನ್ನಾಗಿ ನಡೆಸಿದ್ರೆ ಬೇಕಾದಂಗೆ ಆಗ್ತವೆ.
ಹಾಂ,
ಮಳೆ ಏನಾರ ಸಮಸ್ಯೆ ಆದರೆ ಭಾಳ ಸಮಸ್ಯೆ ಆಗುತ್ತೆ. ಎಲ್ಲ ನಾವು ಮಳೆ ಮೇಲೆ.
ಮಳೆ ಮೇಲೆ ಡಿಪೆಂಡು. ಅದೇ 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 ಅದೇ.
ಹಾಂ,
ಎಲ್ಲ ಎಷ್ಟು ಬೋರ್ ಇದಾವಣ್ಣ ನಿಮ್ಮ ಏಳು ಎಕರೆ ಅಂದರೆ?
ನಮ್ಮ ಏಳು ಎಕರೆಗೆ ಒಂದು ಒಂದು ಐದು ಬೋರ್ ಇದಾವೆ.
ಐದು ಬೋರ್ ಇದ್ದಾವೆ.
ಐದು ಇದಾವೆ.
ಹಾಂ ಹಾಂ ಅದೇ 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 ಎಲ್ಲ ಡ್ರಿಪ್ ಮುಖಾಂತರ ಹಾಯಿಸ್ತಿದ್ರೆ.
ಐದರ ಮೂರು ಹೊಡಿತಾ ಇದ್ದೀವಿ. ಹೌದು, ಎಲ್ಲ ಹನಿ ನೀರಾವರಿ ಪದ್ಧತಿ,
ಎಲ್ಲ ಸ್ವಂತಕ್ಕೆ ಮಾಡ್ತೀರಣ್ಣ ಅಡಿಕೆನ?
ಎಲ್ಲ ನಾವೇ ಸ್ವಂತ ಮಾಡೋದು, ಯಾರಿಗೂ ಕೊಡಲ್ಲ
ಹಾಂ ಹಾಂ ಯಾರಿಗೂ ಕೊಡೋದಿಲ್ಲ. ಸ್ವಂತಕ್ಕೆ ಮಾಡೋದ್ರಿಂದ ಏನೇನು ಲಾಭಗಳಿದಾವಣ್ಣ ರೈತನಿಗೆ?
ಅಣ್ಣ. ಈಗ ನಾವು ಸ ನಾಲ್ಕು ಎಕರೆ, ಈಗ ಒಂದೊಂದು ಎಕರೆ ಸ್ವಂತ ಮಾಡ್ತೀವಿ ಅಂದರೆ ಎಲ್ಲ ಖರ್ಚು ಖರ್ಚು ತೆಗೆದು ಒಂದು ಲಕ್ಷ ರೂಪಾಯಿ ಲಾಭ ಇದ್ದೇ ಇರುತ್ತೆ ಒಂದು ಎಕರೆಗೆ.
ಹಾಂ ಅದೇ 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 ಒಂದು ಎಕರೆಗೆ ಒಂದು ಲಕ್ಷ ಲಾಭ ಇದ್ದೇ ಇರುತ್ತೆ.
ಹೌದು, ಒಂದು ಎಲ್ಲ ಖರ್ಚು ವೆಚ್ಚ ಎಲ್ಲ ತೆಗೆದು ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ನಂದಲ್ಲ ಅಂತ ಉಳಿತತೆ.
ಹಾಂ,
ಒಂದು ಹತ್ತು ಎಕರೆ ಮಾಡಿದ್ರೆ ಹತ್ತು ಲಕ್ಷ ಉಳಿತತೆ.
ಈಗ ಇರೋ ಏಳು ಎಕರೆ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ರೆ ಏಳು ಲಕ್ಷ ರೂಪಾಯಿ ದುಡ್ಡು ಉಳಿತೈತೆ ಅಂತ.
ಹೌದು, ಏಳು ಲಕ್ಷ ಆರಾಮಾಗಿ ಉಳಿತತೆ.
ಹಾಂ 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 ಈಗ ಬೇರೆಯವ್ರು ಮಾ ಕ ಕೊಡೋ ಬದಲು ನಾವೇ ಸ್ವಂತಕ್ಕೆ ಮಾಡಿ ಅದೇ ಏಳು ಲಕ್ಷ ನಾವು ಉಳಿಸ್ಕೋಬೋದಲ್ಲ.
ಹೌದು, ಈ
ಆ ರೈತ ರೈತರು ತುಂಬ ಜನ ಏನು ಮಾಡ್ತಾರೆ, ರಿಸ್ಕ್ ತಗೊಂಡಲ್ಲೇ ತೋಟಗಳು ಕೊಟ್ಬಿಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರ?
ಮನೆಗೆ ಮಾಡೋರು ಇರಲ್ಲ, ಒಬ್ರು ಇಬ್ಳಾರು ಇರ್ತಾರೆ.
ಅದೇ ಅದೇ. ಹಾಂ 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 ಅದೇ
ಒಣಗ್ಸೋದು, ಕೊಯ್ಸೋದು, ಕೂಲಿಯರ್ ತಕ ಉರಿಯೋದು ಅಷ್ಟು ಸುಲಭ ಇಲ್ಲ ಇವತ್ತು.
ಅದೇ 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 ಅದೇ
ಕೂಲಿಯರ್ ತಕ ಮಾಡ್ಸೋದು ಅಷ್ಟು ಸುಲಭ ಇಲ್ಲ.
ಹಾಂ
ದುಡ್ಡು ಕೊಟ್ಟರೆ ಇವತ್ತು ಎಣ್ಣೆ ಹೊಡೆದು ಬಂದು ಅಯ್ಯೋ ಅನಿಸಿಟ್ಬಿಡ್ತಾರೆ.
ಹಾಂ
ಅದು ಅವ್ರ ಕೈಯಾಗ ಉರಿಲಾರ್ದಲ್ಲೇ ಅರ್ಧ ಜನ ತೋಟ ಕೊಟ್ಟು ಇವಾಗ ನೀನು ಯಾವನಿ ಬೇಕಿದ್ದ ಸಮಸ್ಯೆ ಅಂತಾರೆ.
ಅದೇ ಅದೇ ಅದೇ. ಅಣ್ಣ, ಇದ್ರಾಗ ಈಗ ಎರಡು ಐಟಮ್ ಮಾಡ್ತೀರಾ, ಮೂರು ಐಟಮ್ ಮಾಡ್ತೀರಾ?
ಎರಡೇ ಮಾಡೋದು ನಾವು, ಗೊರಬ್ಲು.
ಎರಡು. ಯಾವ್ಯಾವ? ರಾಶಿ, ಗೋರಬುಲು.
ಹಾಂ, ಎರಡೇ ಮಾಡೋದು.
ಹಾಂ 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 ಹಾಂ
ಗೋಟಾಗ ಉದುರಿದ್ದಿರ್ತತಲ್ಲ ಚಾಲಿ ಸಿಪ್ಪೆ ಗೋಟು, ಅದು ಅದು ಸಪ್ರೇಟ್.
ಹಾಂ ಹಾಂ ಹಾಂ
ಈ ನಾವು ಬೇಸಾದ್ರೆ ಮಾತ್ರ ಎರಡೇ ಐಟಮು, ಒಂದು ರಾಶಿ ಒಂದು ಗೊರಬ್ಲು.
ಓಕೆ ಓಕೆ. ಹಾಂ ಹಾಂ ಹಾಂ
ಇನ್ನೊಂದು ಐಟಮು ಹೊಲ್ದಾಗ ಉದುರಿರ್ತತೆ ಚಾಲಿ, ಅದು ಹಂಗೆ ಸಿಪ್ಪೆ ಗೋಟು ಕೊಟ್ಬಿಡ್ತೀವಿ.
ಹೊಸ ರಾಶಿ ಅಡಿಕೆ ಎಷ್ಟಿದೆ ಅಣ್ಣ?
ಈಗ ನಲವತ್ತ್ಮೂರು ಐತೆ, ಈಗ ನಲವತ್ತ್ಮೂರಿದೆ.
ನಲವತ್ತ್ಮೂರು ಐತೆ. ಈ ಬೆಲೆ ನಿಮಗೆ ಸೂಕ್ತ ಅನಿಸುತ್ತಾ ಇವತ್ತಿಗೆ, ಏನು ಇನ್ನೂ ಆಗ್ಬೇಕು ಅನ್ಸುತ್ತಾ?
ಹೋದ ವರ್ಷ ಈ ಈ ಟೈಮ್ನಾಗ ನಲವತ್ತಾರಿತ್ತು, ಗೊರಬ್ಲು ಮೂವತ್ತೆರಡು ಇತ್ತು.
ಹಾಂ ಹಾಂ
ಈ ವರ್ಷ ಇದು ನಲವತ್ತ್ಮೂರು ಐತೆ ರಾಶಿ.
ಹಾಂ ಗೊರಬಲು
ಗೊರಬ್ಲು ಇಪ್ಪತ್ತ್ಮೂರು ಕೇಳ್ತಾರೆ, ಬರೀ ಯೋ ಎಂಟು ಸಾವಿರ ರೂಪಾಯಿ ಕಮ್ಮಿ ಕೇಳ್ತಾರೆ ಗೊರಬ್ಲು ಈಗ ಹೋದ ವರ್ಷ.
ಏನಕ್ಕೆ ಆಗಿರೋದು ಈಗ?
ಅದೇನೋ ಮಾರ್ಕೆಟ್ನಾಗೆ ಗೋ ಮಾಲು ಏನೋ ರಿಜೆಕ್ಟ್ ಆಗೈತೆ ಅಂತ ಪೇಪರ್ನಾಗ ಓದಿದ್ದು.
ಅದೇ ಮಧ್ಯವರ್ತಿಗಳ ಸಮಸ್ಯೆಯಿಂದ.
ಹಾಂ, ಮಧ್ಯವರ್ತಿಗಳು ಏನು ಮಾಡಿದ್ದಾರೆ ಅಂದರೆ ರಾಶಿನೂ ಸೆಕೆಂಡ್ಸು ಮಿಕ್ಸ್ ಮಾಡಿ ಕಂಪ್ನಿ ಕಳಿಸಿದ್ದಾರೆ, ಅಲ್ಲಿಂದ ರಿಜೆಕ್ಟ್ ಆಗೈತಂತೆ ಮಾಲು, ವಾಪಸ್ ಕಳಿಸಿದ್ದಾರೆ ಅಂತ ಅವ್ರು ಮಾಡಿರೋ ಇದಕ್ಕೆ ಎಲ್ಲ ರೈತರಿಗೂ ಸಮಸ್ಯೆ.
ಹಾಂ ಅದೇ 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 ಇನ್ನೂ ರೇಟ್ ಆಗುತ್ತಲ್ಲ ಮುಂದಿನ ದಿನಗಳಲ್ಲಿ?
ಅದೇ ಅಣ್ಣ ನೋಡ್ಬೇಕು, ಈಗ ಮಾಲು ಸ ಕೇಂದ್ರ ಸರ್ಕಾರದ ಮೇಲೆಲ್ಲ ಅವ್ರು ಹೊರಗಡೆ ಅಡಿಕೆನ ಬಿಟ್ಕೊಂಡ್ದಂಗಿದ್ರೆ ನಮಗೆ ರೈತರು ಆರಾಮಾಗಿರ್ತೀವಿ.
ಹಾಂ. ಹ್ಞೂ. ಅದೇ ಅದೇ ಹೊರಗಡೆ ಅಡಿಕೆ ಬಿಟ್ಕೋಬಾರ್ದು.
ಹೌದು, ಹೊರಗಡೆ ಅಡಿಕೆ ಬರಬಾರ್ದು ನಮ್ಮ ದೇಶಕ್ಕೆ.
ಹಾಂ
ಮಲೇಷ್ಯಾ ಆ ಕಡೆ, ಇಂಡೋನೇಷ್ಯಾ ಎಲ್ಲೆಲ್ಲಿಂದೆಲ್ಲ ಬರ್ತತಂತಲ್ಲ,
ಹಾಂ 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 ಹಾಂ
ಮಲೇಷ್ಯಾ ಕಡೆಯಿಂದ ಬರ್ತತಂತಲ್ಲ, ಆ ಅಡಿಕೆ ಬರಬಾರ್ದು ನಮ್ಮ ನಮ್ಮ ಒಳಕ್ಕೆ.
ಹಾಂ. ಅದೇ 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 ಅದೇ.
ಒಳ ಬರಲಿಲ್ಲದ್ರೆ ನಾವು ಆರಾಮಾಗಿರ್ತೀವಿ.
ಈಗ ಅಡಿಕೆ ತೋಟದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಕೊನೆಯದಾಗಿ?
ಕೊನೆಯದಾಗಿ ಎಲ್ಲ ಚೆನ್ನಾಗಿ ಮಾಡಲಿ ಬಿಡ್ರಿ ಅಷ್ಟೇ, ಇನ್ನೇನು ಹೇಳೋಣ.
<laughs> ಅಲ್ಲ, ಚೆನ್ನಾಗಿ ಮಾಡಲಿ, ಯಾವ ರೀತಿ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬೇಕಲ್ಲ.
ಹಾಂ, ಏನಿಲ್ಲ, ಕರೆಕ್ಟಾಗಿ ನೀರು ಮೇಂಟೈನ್ ಮಾಡಿದರೆ ಸಾಕು.
ಹಾಂ
ನೀರು ಅತಿ ಹೆಚ್ಚಿಗೆ ನೀರು ಕೊಡೋದು ಬೇಕಾಗಿಲ್ಲ, ಆರು ಆರಿದಂಗೆ ಕೊಟ್ಟರೆ ಸಾಕು.
ಹಾಂ ಹಾಂ ಹಾಂ.
ಸುಮ್ಮನೆ ಗದ್ದೆಗೆ ನಿಲ್ಲಿಸ್ತಾರಲ್ಲ ಭತ್ತಕ್ಕೆ, ಆ ಥರ ನಿಲ್ಲಿಸ್ಬಾರ್ದು.
ಅದೇ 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 ಅದೇ.
ನೀರು ಅವಶ್ಯಕತೆ ಎಷ್ಟೈತೆ ಅಷ್ಟು ನೀರು ಕೊಟ್ಟು ಕ್ಲೀನಾಗಿ ಗೊಬ್ಬರ, ಸಗಣಿ ಗೊಬ್ಬರ, ಆರ್ಗಾನಿಕ್ ಗೊಬ್ಬರಗಳು ಮೇಂಟೈನ್ ಮಾಡಿದರೆ ಬೇಕಾದಂಗೆ ಇಳುವರಿ ಬರುತ್ತೆ.
ಹಾಂ ಹಾಂ. ಅದೇ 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 ಅದೇ.
ಹಾಂ, ಅಷ್ಟು ಮಾಡಿದರೆ ಸಾಕು,
ಹಾಂ ಹಾಂ. ಶ್ರಮ ವಹಿಸಿ ಶ್ರದ್ಧೆಯಿಂದ ತೋಟನ ಆರೈಕೆ ಮಾಡಬೇಕು.
ಆರೈಕೆ ಮಾಡಿದರೆ ಸಾಕು, ಏನು ಸಮಸ್ಯೆ ಏನಿಲ್ಲ.
ಸ್ವಂತಕ್ಕೆ ಮಾಡಿದರೆ ಒಂದು ಎಕರೆ ಒಂದು ಲಕ್ಷ ರೂಪಾಯಿ ಲಾಭ ಎತ್ತಿಟ್ಕೋಬೋದು.
ಹೌದು, ಸ್ವಂತಕ್ಕೆ ಮಾಡಿದರೆ ಒಂದು ಎಕ್ರೆಗೆ ಒಂದು ಲಕ್ಷ ರೂಪಾಯಿ ನಂದಲ್ಲ ಅಂತ ಲಾಭ ಇಟ್ಕೋಬೋದು.
ಮನ್ಯಾಗ ಮಾಡೋರಿದ್ರೆ ಖಂಡಿತವಾಗಿ ಮಾಡ್ಕೋಬೋದು.
ಹೌದು, ಮನೆ ಯಾರೇ ಜನ ಬೇಕಿದ್ದಕ್ಕೆ, ಒಬ್ರು ಇಬ್ಳಾರು ಏನು ಮಾಡೋಕ್ಕಾಗಲ್ಲ ಇದನ್ನ.
ಅದೇ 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 ಅದೇ. ಹಾಂ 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 ಹಾಂ. ಅಣ್ಣ, ಈ ಒಣಗಲು ಎಷ್ಟು ಒಣಗಲು ಒಣಗಿಸ್ತೀರಾ?
ಬಿಸಿಲಿದ್ರೆ ಆರು ದಿನ, ಬಿಸಿಲಿಲ್ಲಪ್ಪ ಒಂದು ಸ್ವಲ್ಪ ಮೋಡ ಮುಚ್ಕಂತು ಮಳೆ ಇತ್ತು ಅಂದರೆ ಎಂಟರಿಂದ ಹತ್ತು ದಿನ.
ಹಾಂ. ಮತ್ತೆ ಒಣಗಕ್ಕಾಗಲ್ಲ ಅದಾದಮೇಲೆ?
ಇಲ್ಲ ಇಲ್ಲ, ಮನೆ ಚೀಲ ತುಂಬಿಟ್ರೆ ಮಾರೋದೆ.
ಅದೇ ಯಾವ ನಿಮಗೆ ಅನುಕೂಲ ಆಗುತ್ತೆ ಅವಾಗ ಮಾರೋದು.
ಹಾಂ, ಯಾವ ರೇಟ್ ಬರುತ್ತೆ ಒಳ್ಳೆ ರೇಟ್ ಅವಾಗ ಕೊಡೋದೆ.
ಹಾಂ, ಯಾವ ಮಾರ್ಕೆಟ್ಗೆ ಹೊಡಿತೀರಣ್ಣ? ದಾವಣಗೆರೆ ಹೊಡಿತೀರಾ, ಭೀಮಸಮುದ್ರ ಹೊಡಿತೀರಾ?
ನಾವೆಲ್ಲೂ ಮಾರ್ಕೆಟಿಗೆ ಎಲ್ಲಿಗೆ ಹೊಡಿಯಲ್ಲ, ಅವರೇ ಮಂತ್ಯಾಗ ಬಂದು ಎಲ್ಲ ತಗೊಂಡು ಹೋಗ್ತಾರೆ ದುಡ್ಡು ಕೊಟ್ಟು.
ಹಾಂ. ಓಹೋ, ಸರಿ, ಇಲ್ಲಿಗೆ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಅವರೇ ಇಲ್ಲಿಗೆ ಬಂದು ದುಡ್ಡು ಕೊಟ್ಟು ತಗೊಂಡು ಹೋಗ್ತಾರೆ.
ಅದೇ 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 ಅದೇ.
ನೀನು ಎಷ್ಟು ಸಾವಿರ ಚೀಲ ಇದ್ದರೂ ಒಯ್ತಾರೆ.
ಬೇ ಹಾಂ ಹಾಂ. ಎಲ್ಲ ಮಿಷಿನಾಗ ಸುಲಿಸ್ತೀರಾ ಏನು ಕೈ ಕೈ ಸುಲಿಗೆ ಅಣ್ಣ?
ಈಗ ಎಲ್ಲ ಒಂದು ಎಪ್ಪತ್ತು ಭಾಗ ಜನ ಮಿಷಿನೇ, ಕೈ ಸುಲಿಗೆ ಒಂದು ಮೂವತ್ತು ಭಾಗ ಜನ.
ಹಾಂ. ಅದೇ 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 ಅದೇ. ಯಾವ್ದು ಉತ್ತಮ?
ಈಗ ಕೈ ಸುಲಿಗೆ ಉತ್ತಮ, ಆದರೆ ಈಗ ಲೇಬರ್ಗಳು ಸಿಗಲ್ಲಲ್ಲ, ಅವಶ್ಯಕತೆ ಏನು ಮಾಡಂಗಿಲ್ಲ, ಮಿಷಿನಿಗೆ ಹೋಗಲೇಬೇಕು.
ಬಟ್ ಅದೇ ಅದೇ, ಎಲ್ಲ ಮಿಷಿನ್ನು. ಅದೇ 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 ಅದೇ.
ನಾವೀಗ ಎಲ್ಲ ಕೈ ಸುಲಿಗೆ ಅನ್ಕೊಂಡು ಕೂತ್ಕೊಂಡ್ರೆ ಇಲ್ಲೆಲ್ಲ ಗೋಟ್ಯಾಗ ಉದುರ್ತೈತೆ.
ನಿಜ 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 ನಿಜ.
ಸಿಕ್ಕರೇನ ಸುಲಿಸ್ಬೋದು, ಸಿಗ್ಲಿಲ್ದ್ರೆ ಏನು ಸುಲಿಸ್ತೀಯ?
ಅದೇ ಅಣ್ಣ. ಖಂಡಿತ ಖಂಡಿತ.
ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಹೆಂಗೆ ಬರ್ತೈತೆ ಹಂಗೆ.
ಅದೇ ಅದೇ ಅದೇ.
ಇವ್ರು ಸಿಕ್ಕರೆ ಕೈ ಸುಲಿಗೆ, ಸಿಗಲಿಲ್ಲ ಮಿಷಿನ್ನು.
ಹಾಂ. ಅದೇ ಅದೇ ಅದೇ.
ಹಾಂ, ನಮಸ್ತೆ.
ತುಂಬ ಧನ್ಯವಾದಗಳಣ್ಣ. Thank you ಅಣ್ಣ.
ಹ್ಞೂ.